ಈ ಗ್ಯಾರಂಟಿಗಳ ಬಗ್ಗೆ ಏನು ಒಪಿನಿಯನ್ ನಿಮ್ದು?
ಈ ಸರ್ಕಾರ ಅವನತಿ ಹಾದಿ ಹಿಡಿದೈತಿ.
ಸರ್ಕಾರದಿಂದ ಈ ಒಂದಷ್ಟು ಯೋಜನೆಗಳಿಂದ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಸರ್ಕಾರ ಹೆಸರಿಗೆ ಅಷ್ಟೇ ಅಧಿಕಾರ ಐತೆ ಅವ್ರಿಗೆ.
ಈಗಿರೋ ಸರ್ಕಾರ ಅಭಿವೃದ್ಧಿಗಳನ್ನು ಮಾಡ್ತಾ ಇದೆಯಾ?
ಅವರು ಅಧಿಕಾರ ಮಾಡ್ಲಿಕ್ಕೆ ಅವ್ರಿಗೆ ಹಣದ ಕೊರತೆ ಬಹಳ ಐತಿ.
ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕಿರಣ್ ಬಳ್ಳಾರಿ ಮಠ್. ವೀಕ್ಷಕರೇ, ನಾವು ಈ ಕಳೆದ ತಿಂಗಳು ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಸಾಕಷ್ಟು ಹೋರಾಟಗಳು ನಡೆಯಿತು. ಅದರಲ್ಲೂ ವಿಶೇಷವಾಗಿ ರೈತರ ಹೋರಾಟಗಳಂತಲೇ ಹೇಳ್ಬೋದು. ರೈತರ ಹೋರಾಟಗಳ ಪೈಕಿ ಒಂದಷ್ಟು ಯಶಸ್ಸು ಕೂಡ ಸಿಕ್ಕಿದೆ. ಈ ಯಶಸ್ಸಿನ ಹಿಂದೆ ಹೋರಾಟ ಮಾಡಿರ್ತಕ್ಕಂಥ ರೈತರು ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ. ರೈತ ಒಬ್ಬ ರೈತ ಹತ್ತಾರು ನೂರಾರು ರೈತರನ್ನ ಕಟ್ಕೊಂಡು ಹೋರಾಟಕ್ಕೆ ಇಳಿಬೇಕಂತಂದ್ರೆ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸಿರ್ತಾನೆ, ಆ ಸಮಸ್ಯೆಗಳಿಗೆ ಕಂಪ್ಲೀಟಾಗಿ ಅವರಿಗೆ ಪರಿಹಾರ ಸಿಕ್ಕಿರುತ್ತಾ ಅಥವಾ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ ಅವ್ರ ಲೈಫು, ಇದೆಲ್ಲವನ್ನು ಮಾತಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ಒಬ್ಬ ರೈತ ಮುಖಂಡರು ಈಗ ಎಲ್ಲ ಒಂದು ನೂರಾರು ರೈತರಿಗೆ ಒಂದು ಕರೆ ಕೊಟ್ಟರೆ ಅವರೆಲ್ಲ ಅಷ್ಟು ಅವ್ರ ಹಿಂದೆ ಬರ್ತಾರೆ, ಒಂದು ನ್ಯಾಯ ಸಿಗುತ್ತೆ ನಮಗೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಬರ್ತಾರೆ ಅಂತಂದಾಗ ಆ ಮುಖಂಡರನ್ನು ನಾವು ಭೇಟಿಯಾಗಿ ಇವರ ಜೀವನ ಚರಿತ್ರೆ ಹೇಗೆ, ಇವರು ಈ ಹೋರಾಟಕ್ಕೆ ಬಂದಿದ್ದ ಹಾಗೆ, ರೈತರ ರೈ ಒಂದು ಕಡೆ ರೈತಾಪಿ ವರ್ಗದಲ್ಲಿದ್ದು ಈ ಹೋರಾಟಗಳನ್ನು ಮಾಡಲೇಬೇಕಾದ ಅನಿವಾರ್ಯ ಯಾಕೆ ಬಂತು, ಇದರಲ್ಲಿ ಯಶಸ್ಸು ಕಂಡಿದ್ದಷ್ಟು, ಇನ್ನುಳಿದಂತೆ ಇನ್ನೂ ಏನೆಲ್ಲ ರೈತರಿಗೆ ಸಮಸ್ಯೆಗಳಿದ್ದಾವೆ, ಇವೆಲ್ಲವನ್ನ ಮಾತಾಡ್ತಾ ಹೋಗೋಣ. ಅದಕ್ಕೆ ನಾನಿವತ್ತು ಕಬ್ಬು ಬೆಳೆಗಾರರ ಜಿಲ್ಲಾಧ್ಯಕ್ಷರು ಭುವನೇಶ್ವರ್ ಶಿಡ್ಲಾಪುರ ಅವರ ಮನೆಗೆ ಬಂದಿದ್ದೀನಿ. ಅವರನ್ನು ಪರಿಚಯಿಸ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ,
ಸರ್, ಮೊದಲನೇದಾಗಿ ನಾನು ಈಗ ಒಂದಷ್ಟು ಪ್ರಶ್ನೆಗಳಿದೆ. ಅಂದರೆ ಈ ಹೋರಾಟ ಏನು, ಈಗ ಹೋರಾಟಕ್ಕೆ ಬರೋ ಅನಿವಾರ್ಯತೆ ಹೆಂಗೆ, ಯಾಕೆ ನೀವು ಹೋರಾಟದಲ್ಲಿ ತೊಡಗಿಸ್ಕೊಂಡ್ರಿ, ಅಥವಾ ಈಗ ಓಕೆ ಎಲ್ಲರೂ ಹೋರಾಟದಲ್ಲಿ ಬರ್ತಾರೆ, ಈ ಪೈಕಿ ನಿಮಗೆ ಹೋರಾಟ ಹೇಗೆ ಬಂತು, ಇದನ್ನೆಲ್ಲ ಮಾತಾಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಭುವನೇಶ್ವರ್ ಶಿಡ್ಲಾಪುರ್ ಈ ರೈತ ಹೋರಾಟಗಳಿಗಿಂತ ಮೊದಲು ಏನು ಮಾಡ್ತಾ ಇದ್ರು, ಏನು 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 ಹೇಳಕ್ಕೆ?
ನನ್ನ ಹೆಸರು ಭುವನೇಶ್ವರ್ ಶಿಡ್ಲಾಪುರ ಅಂತ.
ಹಾಂ
ನಾನು ಹಾನಗಲ್ ತಾಲೂಕು ಹರನಗಿರಿ ಗ್ರಾಮದಲ್ಲಿ ಜನಿಸಿದ್ದು.
ಹ್ಞೂ
ಅಲ್ಲಿಂದ ನಾನು ಪೂರ್ತಿ ಒಂದನೇ ಕ್ಲಾಸಿಂದ ಹಿಡಿದು ಡಿಗ್ರಿ ಮುಗಿಯಲ್ಲಿ ಮಟ್ಟ ಹಾನಗಲ್ ತಾಲೂಕಿನಲ್ಲೇ ಶಿಕ್ಷಣ ಮುಗಿಸಿದೆ. ನಂತರ ನಾವು ಅಗ್ ನಮ್ಮ ಮನೆತನ ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಮಾಡ್ತಾನೆ ಬೆಳೆದೆ. ಮತ್ತು ನಾವು ಹತ್ತೊಂಬತ್ತು ನೂರ ತೊಂಬತ್ತೆರಡನೇ ಇಸ್ವಿ ಸಂಗೂರು ಗ್ರಾಮದಲ್ಲಿ ಬಂದು ಇಲ್ಲಿ ನೆಲೆಸಿದ್ವಿ.
ಹ್ಞೂ
ಇಲ್ಲಿ ನೆಲೆಸಿಂದ ನಮ್ಮದು ಮೇನ್ ಅಂದ್ರೆ ಅಗ್ರಿಕಲ್ಚರ್ ಬಿಟ್ಟರೆ ಬೇರೆ ಏನಿದ್ದಿಲ್ಲ.
ಹ್ಞೂ
ಈಗ ನಾವು ಪ ಪ್ರತಿ ವರ್ಷನೂ ಹೋರಾಟ ಮಾಡ್ತಿದ್ವಿ. ಹೋರಾಟಕ್ಕೆ ಹೆಂಗೆ ಬಂದ್ವಿ ಅಂತಂದ್ರೆ, ಈಗ ನಮ್ಗೆ ಕಮತ ಮಾಡ್ತಿದ್ವಲ್ಲ, ಕಮತದಾಗ ಬರೀ ಫ್ಯಾಕ್ಟ್ರಿ ವಿಚಾರ ತೊಗೊಂಡ್ರೆ ನಮ್ಗೆ ಪರ್ಮಿಟ್ ಸರಿಯಾಗಿ ಸಿಗ್ತಿದ್ದಿಲ್ಲ, ಬಿಲ್ ಸರಿಯಾಗಿ ಸಿಗ್ತಿದ್ದಿಲ್ಲ. ಮತ್ತೊಂದು ಏನ ಮಾಡ್ಬೇಕಂದ್ರು ಹೋರಾಟ ಮಾಡ್ಬೇಕತ್ತು. ಅವಾಗ ನಮ್ಗೆ ಇಷ್ಟು ತಿಳುವಳಿಕೆ ಇದ್ದಿಲ್ಲ. ಅವಾಗ ನಾವು ಹೋರಾಟಗಾರ ಹಿಂದಿಂದ ಹೋಗಿ ಎಲ್ಲ ನಾವು ತಿಳ್ಕೊಂಡ್ವಿ. ತಿಳ್ಕೊಂಡಿಂದ ನಾವು ಹೋರಾಟ ಮಾಡೋಕೆ, ನಾವು ಹೋರಾಟ ಮಾಡಿದ್ರೆ ನಮಗೂ ಒಳ್ಳೇದಾಗ್ತೈತಿ, ನಮ್ಮ ನಾಲ್ಕು ಜನರಿಗೆ ನಮ್ಮಿಂದ ಮುಗ್ಧ ಜನರಿಗೆ ಒಳ್ಳೇದಾಗ್ತೈತಿ ಅಂತೇಳಿ ನಾವು ಹೋರಾಟದ ಹಾದಿಯಲ್ಲಿ ಹಿಡಿದ್ವಿ. ನಂದು ಮೂಲತನ ಒಕ್ಕಲತನ, ಒಕ್ಕಲತನ ಒಂದು ಕಣ್ಣು ಒಕ್ಕಲತನ, ಒಂದು ಕಣ್ಣು ಹೋರಾಟ ಅಂಥೇಳಿ ನಾನು ಎರಡು ಎರಡು ಆಯ್ಕೆ ಮಾಡ್ಕೊಂಡೆ.
ಹ್ಞೂ
ಈ ಆಯ್ಕೆ ಮಾಡಿದ್ಕೊಂಡಿದ್ದ ಪ್ರತಿ ಸಲ ನಾವು ಹೋರಾಟ ಮಾಡ್ತಾ ಪಡಿತಾ ಹೋರಾಟ ಮಾಡ್ತಾ ಪಡಿತಾ ಬಂದ್ವಿ.
ಹ್ಞೂ
ಮೊದಲು ನಾನು ರೈತ ಸಂಘದಲ್ಲಿ ಸೇವಕನಾಗಿ ಸೇರ್ಕೊಂಡೆ, ನಂತರ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷನಾಗಿ ಮಾಡಿದರು, ಮತ್ತು ಈಗ ರೈತ ಸಂಘದ ಜಿಲ್ಲಾ ಅಧ್ಯಕ್ಷನ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಈ ನಾನು ನನ್ನ ಅಧಿಕಾರ ಕೊಟ್ಟ ಜನಕ್ಕೆ ನಾನು ಏನಾರ ಋಣ ತೀರಿಸ್ಬೇಕಲ್ಲ ಅನ್ನೋದು ಒಂದೇ ಒಂದು ಉದ್ದೇಶದಿಂದ ರೈತರಿಗೆ ನ್ಯಾಯ ಕೊಡಿಸ್ಬೇಕು, ನನ್ನ ನನ್ಗೆ ನಮ್ಮ ರೈತರಿಗೆ ಅನ್ಯಾಯ ಆಗ್ಬಾರ್ದು, ಅನ್ಯಾಯ ತಡೆಗಟ್ಟಬೇಕಂದ್ರೆ ನಮ್ಮಂಥ ಯುವಕರು ನಮ್ಗೆ ನಮ್ಮಂಥ ಓದು ಬರ ಬಲ್ಲವರು ಹೋದ್ರೆ ಮಾತ್ರ ನಮ್ಮ ರೈತರಿಗೆ ಅನುಕೂಲ ಆಗ್ತೈತಿ ಅನ್ನೋ ಉದ್ದೇಶದಿಂದ ನಾನು ಈ ಈ ಫೀಲ್ಡಿಗೆ ಬಂದೆ.
ಇಲ್ಲ, ನನಗೆ ಅಂದರೆ ಈಗ ನೀವು ಓಕೆ ಹೋರಾಟಕ್ಕೆ ಬರ್ತೀರಿ, ಒಂದಷ್ಟು ಮೊದಲು ಸದಸ್ಯನ ಸೇರ್ಕೋತೀರಿ, ಆಮೇಲೆ ಉಪಾಧ್ಯಕ್ಷ, ಆಮೇಲೆ ಅಧ್ಯಕ್ಷ, ಈ ಸ್ಥಾನಗಳು ಓಕೆ.
ಹ್ಞೂ
ನನಗೆ ಅನಿಸಿದ್ದು ಈಗ ನಾರ್ಮಲಿ ಸರ್, ನಾನೊಬ್ಬ ರೈತ, ನನ್ನ ಪಾಡಿಗೆ ನನ್ನ ನನ್ನ ಜೀವನ, ನನ್ನ ಜಮೀನು ಕೆಲಸ, ಮನೆ ಕೆಲಸ ಇವನ್ನೆಲ್ಲ ಮಾಡ್ಕೊಂಡು ತಣ್ಣ ಹೋಗ್ತಿರ್ತೀನಿ. ಇದ್ರ ಮಧ್ಯೆ ನಿಮಗೆ ಹೋರಾಟ ಮಾಡಲೇಬೇಕ ಅನ್ನೋ ಒಂದು ಕಿಚ್ಚು ಹಚ್ಚಿದ್ದು ಯಾವ ಅಂಶ, ಯಾವ ಒಂದು ಇದು ನಿಮಗೆ ಟ್ರಿಗರ್ ಮಾಡ್ತು? ಏ ನಾನು ಇದನ್ನು ಹೋರಾಟ ಮಾಡಿ ಇದನ್ನು ಪಡಿಲೇಬೇಕು ನಾನು, ಆ ಜರ್ನಿಯಿಂದಲೇ ನೀವು ಮುಂದಿನ ಹೋರಾಟಕ್ಕೆ ನಾಂದಿ ಆಗಿರುತ್ತೆ ನಿಮಗೆ.
ಹ್ಞೂ
ಹೆಂಗೆ ಅದು ಜರ್ನಿ ಸ್ಟಾರ್ಟ್ ಆಗಿದ್ದಂಗೆ?
ಈಗ ಆ ಜರ್ನಿ ಸ್ಟಾರ್ಟ್ ಆಗಿದ್ರೆ ನಾನು ಕಬ್ಬು ಹೆಚ್ಚು ಕಬ್ಬು ಬೆಳಿತಿದ್ದೆ.
ಹೌದು.
ಕಬ್ಬು ಬೆಳಿಬೇಕಾದ್ರೆ ನಮಗೆ ಸರಿಯಾಗಿ ಪರ್ಮಿಟ್ ಸಿಗ್ತಿದ್ದಿಲ್ಲ.
ಹ್ಞೂ
ಪರ್ಮಿಟ್ ಸಿಗ್ಬೇಕಾದ್ರೆ ಮತ್ತು ಬೇರೆ ಬೇರೆದವ್ರ ಕಡೆಯಿಂದ ಇಂಪ್ಲೂಯೆನ್ಸ್ ಹಚ್ಚಿ ಪರ್ಮಿಟ್ ತೊಗೋಬೇಕಾಯ್ತು. ಆ ಅಷ್ಟು ಶಾಣೆತನ ಆ ಅಷ್ಟು ಶಾಣೆತನ ನಮ್ಮಲ್ಲಿ ಇರಲಿಲ್ಲ ಆ ಟೈಮ್ನಲ್ಲಿ.
ಅಂದರೆ ಅದಕ್ಕೆ ದುಡ್ಡು ಕೊಡಬೇಕಿತ್ತ? ಹಾಂ ಹಾಂ ಹಾಂ
ಮತ್ತು ನೆಕ್ಸ್ಟ್ ಇದನ್ನ ನಾವು ಇದನ್ನೇನಾರ ಮಾಡಿ ಪಡಿಬೇಕಲ್ಲ ಅನ್ನೋದು ಒಂದು ಹ್ಯಾವ್ ಬಿತ್ತು ನಮ್ಗೆ.
ಹ್ಞೂ
ಈಗ ನಾವು ನಮ್ಮ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ನಮ್ಮಿಂದ ನಾಲ್ಕು ಜನರಿಗೆ ಒಳ್ಳೇದಾಗಬೇಕು. ಆ ನಂತರ ಪರ್ಮಿಟಿಗೆ ಹೋರಾಟ ಮಾಡ್ಬೇಕು, ಪರ್ಮಿಟ್ ಆಗಿಂದ ದುಡ್ಡಿಗೆ ಹೋರಾಟ ಮಾಡ್ಬೇಕು, ದುಡ್ಡು ತೊಗೋಬೇಕಂದ್ರೆ ಹೋರಾಟ ಮಾಡಿ ತೊಗೋಬೇಕು. ಇದನ್ನ ಏನಾರ ಮಾಡ್ಬೇಕಲ್ಲ, ಈಗ ನನ್ನಿಂದ ನನಗಾಗಿದ್ನು ಮತ್ತೊಬ್ರಿಗೆ ಆಗ್ಬಾರ್ದು, ನಮ್ಮ ಬೇರೆ ರೈತರಿಗೆ ಆಗ್ಬಾರ್ದು ಅನ್ನೋದಕ್ಕೆ ಈ ದಾರಿ ಆಯ್ಕೆ ಮಾಡ್ಕೊಂಡು ಈ ದಾರಿಯಲ್ಲಿ ಸಾಕ್ತಾ ಇದ್ದೀನಿ.
ಓಕೆ, ಈಗ ನಿಮಗೆ ಅನ್ಯಾಯ ಅಂತ ಕಾಣಿಸ್ತು.
ಹ್ಮ್
ಅನ್ಯಾಯ ಅಂತ ಕಾಣಿಸಿದಾಗ ನೀವೇನು ಮಾಡ್ತೀರಿ? ಇಲ್ಲ ಇದನ್ನು ಹೋರಾಟ ಮಾಡಿ ಆದರೂ ನಾವು ಪರ್ಮಿಟ್ ತಗೊಳ್ಳೋಕ್ಕೆ ಯಾರೋ ಒಬ್ಬ ಮೂರನೇ ವ್ಯಕ್ತಿಗೆ ಹಿಡ್ಕೊಂಡು ನಾವು ಬಡದಾಡೋಕ್ಕಿಂತ ನಾನೇ ನೇರವಾಗಿ ಹೋಗಬೇಕು ಅನ್ನೋ ಉದ್ದೇಶ ಅಲ್ವಾ?
ಹ್ಮ್ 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 ಹೌದು.
ಹಾಂ, ಈ ಈ ರೀತಿಯಲ್ಲಿ ನೀವು ಹೋಗ್ತೀರಿ.
ಹ್ಮ್
ಈಗ ಹಿಂದೆ ನಿಮ್ಗೆ ಈಗ ಈಗ ಸಾಕಷ್ಟು ಜನ ಇದ್ದಾರೆ, ಈ ಸಾಕಷ್ಟು ಜನ ರೈತರು ಬರ್ತಾರೆ.
ಹ್ಮ್ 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 ಹ್ಮ್
ನೀವು ಒಂದು ಕರೆ ಕೊಟ್ಟರೆ ಸಾಕು, ಸಿಕ್ಕಾಪಟ್ಟೆ ರೈತರು ಬರ್ತಾರೆ. ಆವಾಗ ಹೇಗಿತ್ತು ನಿಮ್ಮಿಂದ ರೈತರು ಬರೋಕೆ? ಏನು ನಿಮ್ಮನ್ನು ಏನು ನಂಬಿ ಬರುತ್ತೆ ಬಂದರು?
ಅವಾಗೆಲ್ಲ ರೈತರಿಗೆ ನಾನು ಹೆಚ್ಚು ಪರಿಚಯ ಇರಲಿಲ್ಲ.
ಹ್ಞೂ
ನನ್ನ ಹೋರಾಟನ ರೈತರಿಗೆ ಹಿಡಿಸ್ತು.
ಹ್ಞೂ
ನಾನು ಪ್ರತಿ ಸಲ ಹೋರಾಟ ಮಾಡಿದ ಫ್ಯಾಕ್ಟ್ರಿಯಲ್ಲಿ ಕರೆ ಕೊಟ್ಟಿರ್ಬೋದು ಇದು, ಅಥವಾ ಗೇಟ್ ಮುಂದೆ ಸ್ಟ್ರೈಕ್ ಮಾಡಿದಾಗಿರ್ಬೋದು. ನಾನು ಪ್ರತಿಯೊಂದು ರೈತರಿಗೆ ಫೋನ್ ಮಾಡಿ, ಫೋನ್ ಮುಖಾಂತರ ಅಥವಾ ಮನೆ ಮನೆಗೆ ಹೋಗಿ, ಇಲ್ಲ ನಾವು ಹಿಂಗೆ ಹೋರಾಟ ಮಾಡಿ ಪಡಿಲಿಲ್ಲ ನಮ್ಗೆ ಸಿಗಲ್ಲ, ಹೋರಾಟ ಮಾಡೇ ಪಡ್ಕೋಬೇಕು ಏನೇ ಇದ್ರು ನೀವೆಲ್ಲರೂ ನನ್ನ ಹಿಂದೆ ಬರ್ರಿ ಅಂಥೇಳಿ ಎಲ್ಲ ಪದೇ ಪದೇ ರೈತರಿಗೆ ಹೋಗಿ ರೈತರ ಮನ ಒಲಿಸಿ ರೈತರಿಗೆ ನನ್ನ ನನ್ನಿಂದ ಎಷ್ಟು ಸಾಧ್ಯತೆ ಅಷ್ಟು ಸಹಾಯ ಮಾಡಿ ಇವನ್ ಹಿಂದೆ ಹೋದ್ರೆ ನಮಗೆ ಅನುಕೂಲ ಆಗ್ತೈತಪ್ಪ ಅನ್ನೋದು ರೈತರಿಗೆ ಯಾವಾಗ ಕನ್ಫರ್ಮ್ ಆಯ್ತು ಅವಾಗ ರೈತರು ನನ್ನ ಹಿಂದೆ ಬಂದು ನನಗೆ ಬೆಂಬಲ ಕೊಟ್ಟು ನನಗೆ ಹೋರಾಟ ಮಾಡೋ ಶಕ್ತಿ ಕೊಟ್ಟರೆ ನನ್ನ ರೈತರು ಅಂತ ಹೇಳ್ತೀನಿ.
ಹ್ಞೂ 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 ಪರ್ಟಿಕ್ಯುಲರ್ ಕಬ್ಬೆ ಯಾಕೆ ಸರ್? ನೀವು ನೀವು ಕಬ್ಬು ಬೆಳೀತಾ ಇದ್ರೆ ಓಕೆ, ಈ ರೈತ ಅಂದಮೇಲೆ ಎಲ್ಲವನ್ನೂ ಬೆಳಿತಾನೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಹೆಚ್ಚಾಗಿ ಮೆಕ್ಕೆಜೋಳ, ಹತ್ತಿ, ಜೋಳ ಇವನ್ನೆಲ್ಲ ಬೆಳೀತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಿಮಗೆ ಇದೆ ಯಾಕೆ ಅಂತ?
ಇದಂತ ಕೆಲಸ ನಾನು ಮೆಕ್ಕೆಜೋಳನ ಬೆಳಿತೀನಿ, ಹತ್ತಿನೂ ಬೆಳಿತೀನಿ, ಉಳ್ಳಾಗಡ್ಡಿ ಒಂದು ವರ್ಷ ಉಳ್ಳಾಗಡ್ಡಿ ಬೆಳೆದಿದ್ದೆ ನಾನು. ಅದನ್ನ ಕೇಳಿದ್ರೆ ಕತಿ ಐತಿ.
ಹ್ಮ್
ಉಳ್ಳಾಗಡ್ಡಿ ಮೂರು ಎಕರೆ ಉಳ್ಳಾಗಡ್ಡಿ ಬೆಳೆದ್ರೆ ನಾನು ಉಳ್ಳಾಗಡ್ಡಿನ ಇಲ್ಲಿಂದ ಕಡಿಮೆ ಅಂದ್ರೆ ಸುಮಾರು ಒಂದು ಮುನ್ನೂರು ಚೀಲ ಎರಡು ಟ್ರ್ಯಾಕ್ಟರ್ನಾಗ ನಾನು ಹುಬ್ಳಿಗೆ ಮಾರಕ್ಕೆ ಹೇರ್ಕೊಂಡು ಹೋದೆ.
ಹ್ಮ್ ಹ್ಮ್
ಹುಬ್ಳಿಗೆ ಮಾರಕ್ಕೆ ಹೇರ್ಕೊಂಡು ಹೋದ್ರೆ ಅಲ್ಲಿ ಇಪ್ಪತ್ತೈದು ರೂಪಾಯಿಗೆ ಒಂದು ಚೀಲ ಹರಾಜದು.
ಓ
ಒಂದು ಚೀಲ ಉಳ್ಳಾಗಡ್ಡಿ ನಾನು ಎಲ್ಲ ಆಳು ಹಚ್ಚಿ ಕೊಯ್ಸಿ ಬೆಳೆದದ್ದೆಲ್ಲ ಬರೀ ಆಳು ಹಚ್ಚಿ ಕೊಯ್ಸಿದ್ದೆಲ್ಲ ಮಾಡ್ಕೊಂಡು ಅಲ್ಲಿ ಮಾರ್ಕೆಟ್ಗೆ ಒಯ್ಬೇಕಂದ್ರೆ ಅರವತ್ತರಿಂದ ಎಪ್ಪತ್ತು ಒಂದು ಚೀಲ ಖರ್ಚಿತ್ತು.
ಹ್ಮ್
ಅಂಥದ್ರ ಬರೀ ಇಪ್ಪತ್ತೈದು ರೂಪಾಯಿ ಒಂದು ಚೀಲಕ್ಕೆ ಉಳ್ಳಾಗಡ್ಡಿ ಮಾರಿದಾಗ ಅವತ್ತು ನಾನು ಕುತ್ಕೊಂಡು ಕಣ್ಣೀರು ಹಾಕೇನೆ ಅಲ್ಲಿ ಹುಬ್ಳಿ ಮಾರ್ಕೆಟ್ನಲ್ಲಿ.
ಹ್ಮ್ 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 ಹ್ಮ್
ನನಗಿನ್ನೂ ಆವಾಗ ಸಣ್ಣ ವಯಸ್ಸು, ನನಗೆ ಅವಾಗ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ.
ಹ್ಮ್
ಆ ವಯಸ್ಸಿನಾಗ ನಾವು ಉಳ್ಳಾಗಡ್ಡಿ ಮಾರಕ್ಕೆ ಹೋದ್ರೆ ಹತ್ತು ಬಂದ ಉಳ್ಳಾಗಡ್ಡಿ ಸಿಡಿದ್ರೆ ಕಣ್ಣ ನೀರು ಅಂತಾರಲ್ಲ, ಆ ಟೈಪ್ ಕಣ್ಣೀರು ತಗೊಂಡು ಊರಿಗೆ ಬಂದ್ರೆ ನನಗೆ ಆ ವರ್ಷ ಮೂರು ಎಕರೆದೊಳಗೆ ತೊಂಬತ್ತು ಸಾವಿರ ರೂಪಾಯಿ ಲಾಸ್ ಆತು.
ಬರೀ ಮೂರು ಎಕರೆಗೆ?
ಬರೀ ಮೂರು ಎಕರೆ ಉಳ್ಳಾಗಡ್ಡಿ ಬೆಳೆದು ತೊಂಬತ್ತು ಸಾವಿರ ರೂಪಾಯಿ ಲಾಸ್ ಆತು.
ಇದು ಯಾವ ಇಸ್ವಿಲಿ?
ಅದು ಎರಡು ಸಾವಿರದ ತೊಂಬತ್ತೆರಡನೇ ಇಸ್ವಿಲಿ, ತೊಂಬತ್ತೆರಡು ತೊಂಬತ್ಮೂರನೇ ಇಸ್ವಿಯಲ್ಲಿ.
ತೊಂಬತ್ತೆರಡನೇ ಇಸ್ವಿಯಲ್ಲೇ ತೊಂಬತ್ತು ಸಾವಿರ ಲಾಸ್ ಅಂದರೆ ಈಗಿನ ದೊಡ್ಡ ಮೊತ್ತ.
ಹೌ ಹಾಂ ಹೌದು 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 ಹೌದು.
ಹ್ಮ್
ಆ ಪ್ರಕಾರ ನನಗೆ ಕಮ್ತ ಭಾಳ ನೋವು ಅನ್ನಿಸ್ತದೆ.
ಹ್ಮ್
ಇದನ್ನ ಹೆಂಗೆ ಮಾಡ್ಬೇಕು, ಇದಕ್ಕೆ ಈ ರೈತರು ದಲ್ಲಾಳಿಗಳ ಕೈ ಸಿಕ್ಕಂಡು ನಾವು ಹಿಂಗಾದ್ವಿ.
ಹ್ಮ್
ಮಾರ್ಕೆಟ್ನಾಗ ಹೋದ್ರೆ ಅವತ್ತಿನ ಕಾಲದಾಗ ಎಂಟು ರೂಪಾಯಿ ಹತ್ತು ರೂಪಾಯಿ ಕೆ ಜಿ ಉಳ್ಳಾಗಡ್ಡಿ ಇದ್ವು.
ಹ್ಮ್
ನಮ್ಗೆ ಒಂದು ಎರಡುನೂರು ಮುನ್ನೂರು ರೂಪಾಯಿ ರೇಟ್ ಹಾಕಲಿಲ್ಲ ಅನ್ನೋದು ನೋವು ಭಾಳ ಆಯಿತು.
ಹ್ಮ್
ಹಿಂಗಾಗಿ ನಾನು ಪ್ರತಿ ಸಲನೂ ಇದಕ್ಕೆ ಏನು ಮಾಡ್ಬೇಕಲ್ಲ, ಒಂದು ದಾರಿ ಹುಡುಕ್ಬೇಕು. ಈಗ ನಾವು ಏನೋ ಮಾಡಿದ್ರು ಗೊಂಜಾಳ ಅವತ್ತು ಎರಡು ನೂರ ಎಪ್ಪತ್ತು ಎರಡು ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಇತ್ತು.
ಹ್ಮ್
ಹಿಂಗೆ ಬೆಳೆದ್ರೆ ಅವಾಗ ನಮ್ಗೆ ರೈತರಿಗೆ ಕೂಲಿ ಆಳಿನ ಸಮಸ್ಯೆ ಕಡಿಮೆ ಇತ್ತು.
ಹ್ಮ್
ಈಗೆಲ್ಲ ಈ ಸರ್ಕಾರಗಳ ಆವಿವು ಭಾಗ್ಯಗಳು ಕೊಟ್ಟು ಕೆಲಸಕ್ಕೆ ಆಳು ಬರ್ದಂಗೆ ಮಾಡಿ ಸರ್ಕಾರ ನಮ್ಮನ್ನು ದಾರಿ ತಪ್ಪಿಸಿಬಿಟ್ಟೈತಿ.
ಹ್ಮ್
ಅವಾಗ ಕಡಿಮೆ ರೇಟ್ನಾಗೆಲ್ಲ ಗೊಬ್ಬರ ಇತ್ತು. ಅವತ್ತಿನ ಟೈಮ್ನಾಗ ನಿಮ್ಗೆ ಹೇಳ್ಬೇಕಂದ್ರೆ ಒಂದು ಚೀಲ ಡಿ ಎ ಪಿಗೆ ನಾಲ್ಕುನೂರ ಹದಿನೈದು ರೂಪಾಯಿ ಇತ್ತು.
ಆವಾಗ
ಯೂರಿಯಾ ಗೊಬ್ಬರ ಮೂವತ್ತು ಮೂವತ್ತು ರೂಪಾಯಿಗೆ ಒಂದು ಚೀಲ, ಎಪ್ಪತ್ತು ರೂಪಾಯಿಗೆ ಒಂದು ಚೀಲ ಪೊಟ್ಯಾಶ್. ಯಾವಾಗ ತೊಂಬತ್ತೆರಡು ತೊಂಬತ್ಮೂರು ತೊಂಬತ್ನಾಲ್ಕನೇ ಇಸ್ವಿಯಾಗ ಎಚ್ ಡಿ ದೇವೇಗೌಡರು ಅವಾಗ ಪ್ರಧಾನಮಂತ್ರಿ ಇದ್ರು.
ಹ್ಮ್
ಆ ಟೈಮ್ನಲ್ಲಿ ನಮಗೆ ಭಾಳ ಅನುಕೂಲ ಇತ್ತು, ನಮಗೆ ಉತ್ಪನ್ನ ಚಲೋ ಬರ್ತಿತ್ತು ಆ ಟೈಮ್ನಾಗ.
ಹ್ಮ್.
ಈಗೆಲ್ಲ ಸರ್ಕಾರ ಒಂದಕ್ಕೆ ಎರಡು ಮನೆ ರೇಟ್ ಮಾಡಿ ದುಡಿಯೋಕೆ ಆಳು ಸಿಗದಂಗೆ ಮಾಡಿ ಈಗ ಎಲ್ಲರೂ ನಮ್ಮಿಂದ ಹಿಡ್ಕೊಂಡು ಎಲ್ಲರೂ ನಮ್ಮ ಮಕ್ಕಳು ಶಾಲೆ ಕಲಿಬೇಕು, ಎಲ್ಲರೂ ನೌಕರಿ ಮಾಡ್ಬೇಕು, ಶಾಲೆ ಕಲಿಬೇಕು, ನೌಕರಿ ಮಾಡ್ಬೇಕು ಅಂತಂದು ಈ ಪರಿಸ್ಥಿತಿ ನಮ್ಮ ಸರ್ಕಾರ ನಮ್ಮನ್ನ ದುಡಿಲಾರ್ದಂಗೆ ದರಿದ್ರ ಮಾಡಿ ಇಟ್ಟದ ಸರ್ಕಾರ ಅಂತ ಹೇಳ್ತೀನಿ.